ಇಲ್ಲೇ ಮಿಡ್ಬಾಯ.
ಅದ್ ಹೇಳದ್ದೆ ನಂಗಾಗಿ.
ಬಿಡು, ಬಪ್ಪದ್ ಬೇಡ.
ಅದೇ ಅದೇ ಹೇಳಿ ಇವಳ ಅಂತ ಅಂತಾಳೆ.
ಇಲ್ಲಿ ಗುಡೆ.
ಕಟ್ ಚಟಿ.
ಅಯ್ಯೋ, ನಾನು ಮೇಲೆ ನೆಟ್ಟಿ ಇಲ್ಲೇ ಬಂದಿ.
ಕಾಳಿ ಹೋದ ಕಾರ್ ಕಟ್ಟಿ ಮತ್ತೆ ಅದೇ.
ಕಾರ್ ಕಟ್ಟಿಯ ಮುಂಡಕ್ಕೆ.
ಎಲ್ಲ ನಮ್ಮ ಭಾಗದವರಿಗೂ ಸಹ ಕೆಲವು ನಾನು ಹೇಳೋತ್ತಿಗೂ ಸಹ ಅಲ್ಲಿ ಹೇಳ್ರೆ ಹಂಗೆ ಹೇಳ್ರೆ, ಇಲ್ಲ ನಮ್ಮ ಭಾಗದವರಿಗೂ ಸಹ ಅಂದೇಳಿ ಮತ್ತೆ ಆ ಅಜ್ಜಿ ಕಾಲಿಗೆ ಬಳ್ಳಿ ಕಟ್ಟಿ ನಿನ್ನ ಮಗನ ಬುಲೋಟಿ ಕಟ್ಟ ಯಾಕೋ ಹಾಗೆ.
Rolling, action.
ದಾಂಟುದು ಹಂಗ. ಅಯ್ಯಬ್ಬ ಅಯ್ಯಬ್ಬ,
ಇಲ್ಲ ಅಂತೆ ಮೊದ್ಲ ನೀನು
ನೀ ಬಾ, ಮೆಲ್ಲಕ್ ಬಾ,
ಕೈ ಕಾಲೆಲ್ಲ ಶಾಣದ ಹಾರ ಸಾಕಿದ ನಂಗೆ ಇರುವುದನ್ನ ಕೆಳಗೆ.
ಮೆಲ್ಲಕ್ ಹಾಕ್. ಇಳಿ, ಮುಗೀತಿಲ್ಲ ಅಲ್ಲ. ಹಾಂ,
ಅಯ್ಯಕ್ಕ ನಡೆ.
ಶಣಲ್ಲಿ ನೀ ಗೋಯ್ಟ್ ಬಾಜಿ ಅಂದಂಗೆ ಹಿಂಗೆ ಅದೊಂದು ಹೆಲ್ಸಿನಕಾಯಿ ಬಾಲಿ ಆಯ್ತು, ಅದನ್ನ ಕೊಟ್ಟು ಬನ್ನಿ.
ಹೌದಾ, ಆತಿದೆ ನಂಗೆ ಜೀವ ಕೆಡಿಯ.
ಯಾರು ಕೊಟ್ರಿ ಅದು?
ಆ ಶೆಟ್ಟಿ ಅಲ್ಲ ಪಿಕ್ ಹತ್ರ ಮಾಡಿ ತಿನ್ನ ಹೆಣನಲ್ಲಿ ಕೊಟ್ರೆ.
ಹಾಂ, ಹೌದಾ? ಆ ಸೈಡ್ ಬಾಕಿ ಕಾಣ್ತದೆ.
ಆ ಸಡಿ ಬಾಕಿ ಮನೆ ಬಳಿ ತಂದು ಹಾಕಿ ರಾಟಿ.
ಹಾ, ನೀ ಕೊಟ್ಟದಲ್ದೆ ಮನೆ ಬಾಲಿ ತಂದು ಹಾಕ್ತೀರ.
ನಾನಾ ಮಿಡಿ ಬಾಯ ಮನೆ.
ಹಾ, ಮಿಡಿ ಬಾಯ್ ಮನೆಗ.
ನಿಮ್ಮ ಮೂಳಿನಾಗ ಇಡು ಸಾಕು. ಎಂತ ಕೇಂದ್ರ ಗಾಯ ನೋಡಿ ತಪ್ಕ.
ಅಲ್ಲ ಹೌದಾ? ಅಲ್ಲ ಅಲ್ಲ ಮರತ್ಯ, ಈಚೆ ಮಧ್ಯೆ ನೀವು ಬನ್ನಿ.
ಅಲ್ಲ ಇದ್ರಿತ್ತು ಹಾರ್ವತ್ ಅಲ್ದನ
ಅಲ್ಲ,
ಹೌದಾ, ಗಾಯ ನೋಡಿ
ಪೂರ ಆತಿಲ್ಲ.
ಇನ್ನು ಎಲ್ಲ ಮಗುವ ಇನ್ ಜವಾನ್ ಬತ್ತವಕ್ಯ.
ಆ ಮಗುವ ಎತ್ಕೊಂಡಿತ್ವ ಎದ್ಕೊಂಡಿತ್ವ ಅದೇ ಇನ್ನು ಉಪ್ಪಾಕಿ ಒಣಸೋದು ಅವನ್ನ ಯಾಂತಕ
ಹೇ ಹಾ ತಿನ್ನುವಕ ನೀ ಕಸ್ಬಿಲೆ ವಾಣ್ಸುದ ಅಲ್ದಿರು ನಿನ್ನ ಮಗನಿಗೆ ಅವನಿಗೆ ಅಮ್ಮ ಬೂಲಂಗ್ ಮಾನ್ಸ್ ಇಲ್ದಿದ್ದಾನೆ ಅವನಿಗೆ ಬುಲೋಟ ಅಂತಕ್ಕೆ ಎಂತದ್ದು ಬೇಕ?
ಬೇಕಂಬ್ರ.
ರಾತ್ರಿ ಕೊಟ್ಟು ಅವನಿಗೆ ಒಂದು ಬಾಪು ಹೊತ್ತು ಗೊತ್ತಿಲ್ಲ ಆಗೊಂಡಿ ನನಗೂ ಸಿಟ್ಟು ಬಾಪದೆ.
ಗೊತ್ತು ಗೊತ್ತಿಲ್ಲ. ಅರುಣ ನಿನ್ನ ಮಗ ನಿಂಗೆ ಮೊದಲು ಬಂದಲ್ಲ ಅಲ್ದ?
ಹಾ ಹೌದು.
ಅವ್ರು ಒಂದು ನಿಧಾನ ಈಗ
ಅವರೆಲ್ಲ ಒಂದಿಟ್ರು.
ನೀವು ಹೇಳ.
ಅಂತ ಹೇಳಕ್ಕೂ ಇಲ್ಲ.
ಅಲ್ಲಿ ಕೈ ಮಾಡಿ.
ಹಾ, ಅದೇ. ನೀವು ಹೇಳಿ ಅದೇ ಎಣ್ಣೆ
ಮಾಡ್ತಿದ್ದಿಲ್ಲ.
ಆಗಲ್ಲ ಹೋಗ್, ನಾನು ಅಪ್ಪನ ಮನೆಗೆ ಹೋದಲ್ಲ, ಅವಳು ಬಾಗಿಲು ತೆಗಿಲ್ಲ.
ಮಿಡಿ ಮನೆಗೆ ಹೋಗಿ ಬಬ್ಬಾಡ್ದಲ್ಲ.
ಇವ್ರು ಪಂಚ ಎಂತನೇ ಕೇಳತ್ ಮಾರ.
ಇವಳ ಅಂತಂದ್ ಗೊತ್ತಾ ಮಿಡ್ಬಾಯ್ ಅನ್ಕಂದ್ರೆ
ಇರ್ಗ.
ಇಲ್ಲೇ ಮಿಡ್ಬಾಯ್ ಅಮ್ಮ.
ಅದ್ ಹೇಳದ್ದೇ
ಬಿಡು, ಬಪ್ಪದ್ ಬೇಡ.
ಅದೇ ಅದೇ ಹೇಳಿ ಇವಳ ಅಂತ ಅಂತಾಳೆ.
ನಾ ಹೇಳ ಮಿಡ್ಬಾಯ್ ಅಮ್ಮ.
ನಾನಲ್ಲೇ ಕಟ್ಕೊಂಡು ಅಮ್ಮ
ಬೇಕವಾ ಅಂತ ನಾನು ಹೇಳೋದು.
ಹಾಳಿ ಯಾವ್ದು ಕಾರು ಅಂದ್ರೆ
ಹೌದಾ?
ಹಾಳ್ತಿನ ಕಾಲ ಗುಡ್ ನೋಡು ಗುಡ್ ಉಳಾಡ್ಕೇನು ಅಲ್ಲ ಕಡೆ ನಿಂಗೆ ಹಂಗಾರೆ ಅಜ್ಜಿ ತಾಳಿ ಹೊದ್ದು ಗೊತ್ತಿಲ್ಲ ಕಡೆ.
ಮತ್ತೆ ಅಂತ ಅವನ್ನಲ್ಲಿ ಯಾರು ಕಾಯ್ತ್ರೆ?
ಕಟ್ ಚಟಿ.
ಅಯ್ಯೋ, ನಾನು ಮೇಲೆ ನೆಟ್ಟಿ ಇಲ್ಲೇ ಬಂದಿ.
ತಾಳಿ ಹೋದ್ದ,
ಹಾಂ, ಇಲ್ಲೇ ಇರಲಿ.
ತಾಳಿ ಅಲ್ಲಿ ಹೋಗಡೆ ಅಲ್ಲೆಲ್ಲ ಬೇಜ
ತಾಳಿ ಹೋದಂದ್ರೆ ಅಮ್ಮ ನಾಳೆಗೆ ಕಾರ್ಕಡ್ಡಿ ಅಮಾಸೆ ಅಲ್ಬ್ರಲ್ಲ.
ಹಾ, ಕಾರ್ ಕಟ್ಟಿ ಅಮಾಸೆ.
ಕಾರ್ ಕಟ್ಟಿಯ ಮುಂಡಕ್ಕೆ.
ಅದೇ
ಎಲ್ಲ ನಮ್ಮ ಭಾಗದವರಿಗೂ ಸಹ ಕೆಲವು ನಾನು ಹೇಳೋತ್ತಿಗೂ ಸಹ ಅಲ್ಲಿ ಹೇಳ್ರೆ ಹಂಗೆ ಹೇಳ್ರೆ, ಇಲ್ಲ ನಮ್ಮ ಭಾಗದವರಿಗೂ ಸಹ ಅಂದೇಳಿ ಬರ್ತೀವಿ. ಕಾರ್ ಕಟ್ಟಿ ಅಂದ್ರೆ ಗೊತ್ತಿಲ್ಲ
ಹೇಳಿ, ಅದೇ ಹೇಳಿ, ಹಾಗೆ ಲೈಕ್ it.
ಅದೇ ಹೇಳಿ.
ಇಲ್ಲ, ಆದ್ರೂ ಹಾಗೆ ಏನಾಯ್ತು ಈಗ?
ಕಾರ್ಕಡ್ಡಿ ಅಮಾವಾಸ್ಯೆ ಏನಾಯ್ತು?
ಅದು ಮರುವಂತಿ
ಮರುವಂತ ಎಂತ ಸ್ವಾಮಿ ಅಂತ ಹೇಳ್ಬೇಡ ಮಾರ್ರೆ.
ಅದು ಮಾರುವಂತಿ
ಮಾರ್ಸ್ವಾಮಿ.
ಮಾರ್ಸ್ವಾಮಿ ನಾ ಹ್ಯಾಂಗ್
ಮಾರಸ್ವಾಮಿ.
ಸಿಟ್ಟು ಬರ್ತಾರ ನಂಗೆ.
ಮಾಡ್ಬೇಡಪ್ಪ, ನೀ ಹ್ಯಾಂಗ್ ಮಾಡ್ಬೇಡ. ಆ ಅಜ್ಜಿ ಕಾಲಿಗೆ ಬಳ್ಳಿ ಕಟ್ಟಿ ನಿನ್ನ ಮಗನ ಬುಲೋಟಿ ಕಟ್ಟು ಯಾಕೋ ಹಾಗೆ. ಮೈ ಹಾಯ್ಕೆ ಅಂದ್ರೆ ನಿನ್ನ ಮಾಯಿ ಕಾಲಿಗೆ ಬಳ್ಳಿ ಕಟ್ಟಿ ನಿನ್ನ ಮಗನ ಬುಲೋಟಿ ಕಟ್ಟ ಯಾಕೋ ಹಾಯ್ಲಿ ಮಗ.
ನಂಗೆ ಆಗ್ತಿಲ್ಲ ಮಾರ್ರೆ ಈ ಜೈನ್ ಬಾಯ್.
ನಂದು ಮಾತಿಗಿಂತ ಮುಖಗಳು ಮುಂದೆ ಜಾಸ್ತಿ.
ಅಯ್ಯಪ್ಪ,
ಮಾಯಿ ಹಾಯ್ಕ್ಯಾರೆ ನಿನ್ನ ಮಾಯಿಗೊಂದು ನಿನ್ನ ಮಾಯಿ ಕಾಲಿಗೊಂದು ಬಳ್ಳಿ ಕಟ್ಟಿ ನನ್ನ ಮುಖಗಳು ತುಂಬಾ ಮುಂದೆ ಬರ್ತದೆ ಅವ್ರದ್ದು ಅಂತ.
ನಾನು ಒಂದ್ಸಲ ಹತ್ತು ಕಾಣ್ಕೊಂಡು ಅನ್ಕೊಂಡು
ನಂದು ಪ್ರತಿ ಮಾತಲ್ಲೂ ನನ್ನ ಕಣ್ಣು ಮುಖಗಳು ಜಾಸ್ತಿ.
ಈಗ ಒಂದ್ಸಲ ಹೇಳಿ, ನಾನು ಈಗ ಅಂದಾಜು ಮಾಡುದಿಲ್ಲ. ಸರಿ,
ನಾನೊಂದು ಹೇಳಿಬಿಡ್ತೀನಿ.
ರೋಲಿಂಗ್.
ಇನ್ ಬೆಂಗಳೂರು.
ನೀ ಹ್ಯಾಂಗ್ ಮಾಡ್ಬೇಡ ಪದ್ವ, ನೀ ಹ್ಯಾಂಗ್ ಮಾಡ್ಬೇಡ ನಿನ್ನ ಮಾಯಿ
ಈಗ ನಿಮ್ಗೆ ಕೊಡ್ಸುತ್ತಾ
ಕೊಟ್ಟು ತಗೊಂಡೆ ಹಾಕಿ ನೀವು ಕೇಳ, ನೀವು
ಅಲ್ದೆ
ಮಗ?
ಕೇಳ್ಕೊಂಡು
ಇವತ್ತು ಒಂದ್ ದಿವಸ ಈ ಥೋ.
ತೋ ಇವತ್ತು ಒಂದ್ ದಿವ್ಸ ಇನ್ನು
ಇನ್ನು ಹಾಪ್ಲೆ ಮಗ,
ಹಾ, ದೇವ್ರ ಬುಡಕ್ಕೆ ಹಾಪು
ಹಾಕ್ರೆ
ಚಕ್ಣಿಕಾಯಿ ತಗೊಂಡೋಯ್ತು ಮನೆ ಹೊಡೆದ್ರೆ ಸರಿ.
ಅಂತ ಮನೆ ಯಾರಿಗೆ ಬೋಳ್ಕ ಬಂತು.
ನ್ಯಾರಿ ಬಂದಿತ್ತಲೆ ಇವಳಿಗೆ ಅದೇ ಕೆಲ್ಸ.
ನಾರಿ ಬಳ್ಕ ಬಕ್ಕ ನಾಯಕರು ಬಸ್ ಸ್ಟಾಪ್ ಎಲ್ಲ
ಮೆಟ್ಲು ಕಲ್ಲ ಫಸ್ಟ್.
ನಾಯಕರು ಬೂಸ್ಟ್ ಅಂತ.
ಅಲ್ಲಿ ತಕಣೆ.